ಯಾಕ ಭೀಮಪ್ಪ ಒಟ್ಟ ನಾನು ಮಾತಾಡ್ಸಕ ಬಂದಿಲ್ಲ? ಹಾಂ, ಎರಡು ಮೂರು ದಿನ ಆಯ್ತು ನಾನು ನೋಡಾಕತ್ತೀನಿ, ಒಟ್ಟ ಬಂದೇ ಇಲ್ಲ. ಹಾಂ, ಎಲ್ಲಿ ಹೋಗ್ಯಾನ ಏನ? ಅವ್ರ ಊರಿಗೆ ಏನಾರ ಹೋಗ್ಯಾನ ಏನ ಹೆಂಡತಿ ಮಕ್ಕಳನ್ನ ನೋಡಾಕ? ಹೌದಿಲ್ಲ, ಎಲ್ಲಿ ಬಿಡು. ಹ್ಞೂ, ನಾನು ಮನೆಗೆ ಹೋಗ್ತೀನಿ. ಮುಂಜಾನೆ ಬಂದೀನಿ ಕೆಲಸ ಮಾಡಕ್ಕ. ಆಳುಗಳು ನಾ ಬರ್ಲಿಕ್ಕಂದ್ರೆ ಕೆಲಸನ ಮಾಡಂಗಿಲ್ಲ. ಹಾಂ, ಮಾತಾಡ್ಕೊತ ಕುಂತು ಬಿಡ್ತಾರೆ, ತಂಡೆ ಐತೆ ಅಂತಂದು ಕೂತ್ ಬಿಡ್ತಾರೆ. ಯವ್ವ ಏನು ಮಾಡ್ಬೇಕು, ಇವರು ನಮ್ಮ ಗೌಡ್ರು ಒಂದು ಅಲ್ಲೇ ಕೂತ್ರು, ಬಾ ಅಂತ ಹೇಳಿದೆ, ಬರಲಿಲ್ಲ. ಹ್ಞೂ, ಓಕೆ ಮನೆಗೆ.
ಬಂಗಾರಿ, ಮನೆಗೆ ಹೊಂಟಿ ಏನು?
ಅಯ್ಯ ಭೀಮಪ್ಪ, ನೆನ್ಸುಟ್ಲೇನೆ ಬಂದ ಬಿಟ್ಟು ನೋಡು. ಹಾಂ, ಎಲ್ಲಿ ಅದಾನ ನನ್ನ ಕಣ್ಣಿಗೊಂದು ಕಾಣಂಗಿಲ್ಲ. ಎಲ್ಲಿದಿ? ಹಾಂ, ಎರಡು ಮೂರು ದಿನ ಬಂದೇ ಇಲ್ಲಲ್ಲ, ಎಲ್ಲಿಗೆ ಹೋಗಿದ್ದಿ? ನನ್ನ ನೆನಪು ಆಗಲಿಲ್ಲ ನಿನಗೆ?
ಇಲ್ಲ ಬಂಗಾರು, ನಂಗೆ ನೆನಪೈತಿ, ನೀ ನನ್ನ ನೆನಪಿಸ್ಕೊತಿ ಇಲ್ಲ ನೋಡ್ಬೇಕಂತಂದು ಮೂರು ದಿನ ಸ್ವಲ್ಪ ದೂರಿಂದ ನೋಡಾಕತ್ತಿದ್ದೆ. ಅದ್ರಾಗ ಮೀನಾಕ್ಷಿ ನನ್ನ ಗೆಳತಿ, ಆಕಿ ಬೈತಾಳ, ನನ್ನ ಬಿಟ್ಟು ಎಲ್ಲೆಲ್ಲಿ ಹೊಕ್ಕಿ ನೀನು ಅಂತಂದು. ಹಾಗಾಗಿ ಆಕಿನ ಜೊತೆನೂ ಸ್ವಲ್ಪ ಮಾತಾಡ್ಕೊಂತ ದೂರ ಇದ್ದೆ. ಹಾಂ, ನಿನ್ನ ಮಗಂದ ಡೈವರ್ಸ್ ಆತು ಏನು, ನಿನ್ನ ನಾದ್ನಿ ಮಗಳ ಜೊತೆ ಲಗ್ನನೂ ಫಿಕ್ಸ್ ಮಾಡಿದಿ. ಹಾಂ, ಭಾಳ ಖುಷಿ ಆತು. ನಾ ಹೇಳಿದ್ನಿಲ್ಲ, ಹಾಂ, ಇಷ್ಟು ದಿನದಾಗ ಇನ್ನೊಂದು ಇಷ್ಟು ದಿನದಾಗನ ಡೈವರ್ಸ್ ಆಗುತ್ತಂತಂದು, ಹಂಗೆ ಆತಿಲ್ಲ. ಹಾಂ, ಭಾರಿ ಖುಷಿ ಆತು ಬಿಡು ನಾ ಎಲ್ಲ ನೋಡಿ. ಅಂತೂ ಇನ್ನೇ ಬೇಕು ಸೊಸಿ ಬರ್ತಾಳೆ. ಹಾಂ, ಚಂದಾಗ ನೋಡ್ಕೊಂಡು ಹೋಗು, ನಿನ್ನ ನಾದ್ನಿ ಮಗಳು ಭಾಳ ಚಲೋ ಅದಾಳ ಬಂಗಾರಿ.
ಹ್ಞೂ, ನನ್ನ ನಾದ್ನಿ ಮಗಳು ಭಾಳ ಚಲೋ ಐತಿ. ಮೊದ್ಲು ಆಕಿನ ತಗೋಬೇಕನ್ನೋದ ಇತ್ತು ನಮಗೂ. ಇವ ನೆಡಬರ್ಕ ಪಿರುತಿ ಗಿರುತಿ ಅಂತಂದು ಹೋಗಿ ಜೀವನ ಹಾಳು ಮಾಡ್ಕೊಂಡು ಕೂತಿದ್ದ. ಮತ್ತೆ ಏನ ಒಂದು ದೇವ್ರ ದಯದಿಂದ ಎಲ್ಲ ಚಲೋ ಆಗಕತ್ತೈತಿ ಅಷ್ಟೇ. ಅವರು ಕೊಡ್ತಾರ ಇಲ್ಲ ಅನ್ಕೊಂಡಿದ್ನೆ, ಆಕೆ ನಮ್ಮ ನಾದ್ನ ಏ ನನ್ನ ಮಗನ ತಗೋ ಅಂತಂದ್ರ ಅದು ಒಂದು ಕೇಳಿ ಭಾಳ ಸಂತೋಷ ಆತ್ ನೋಡು. ನೀನ ಯಾಕ ಬಂದು ಮಾತಾಡ್ಸ್ಲಿಲ್ಲ ಅಂತ ಅದ ಮನ್ಸಿಗೆ ಭಾಳ ಬ್ಯಾಸರ ಆಗ್ತಿತ್ತು. ಈಗ ಬಂದು ಮಾತಾಡ್ಸಿದಲ್ಲ, ಭಾಳ ಖುಷಿ ಆತ್ ನನಗೆ. ಹ್ಞೂ, ಮೀನಾಕ್ಷಿ ಅಂದೆಲ್ಲ, ಯಾರಕಿ, ಎಲ್ಲಿದಾಳ ಕರಿ? ಹಾಂ, ನಾನು ನೋಡ್ತೀನಿ.
ಅದು ಏನು ಮನುಷ್ಯರನು ಕರೆದು ನಿನಗೆ ತೋರ್ಸಾಕ? ಆ ಅದೂ ದೆವ್ವನ ನನಗೈತೇನ, ಬೇರೆ ಯಾರೂ ಅಲ್ಲ. ನಿನಗೊಂದು ಸಾರಿ ಹೇಳಿದ್ನಲ್ಲ, ನೆನಪಿಲ್ಲನು? ಹಾಂ,
ಅಯ್ಯ ಬಂಗಾರಕ್ಕ, ಒಬ್ಬಕ್ಕೆ ಒಬ್ಬಕ್ಕೆ ಮಾತಾಡಕತ್ತಿಲ್ಲ, ಹುಚ್ಚಿಗೆ ಚಿಡಿತಾ ಏನ್ ಮಾಡ್ತ? ಈ ತಂಡಿಗೆ ಯಾರಿಗೆ ಗೊತ್ತವ ಯವ್ವ, ತಂಡಿಗೆ ಹುಚ್ಚಿಡಿತೈತಂತ. ಹಂಗ ನಿನಗೂ ಕಿವ್ಯಾಗ ಮೂಗ್ನ್ಯಾಗ ಎಲ್ಲ ಕಡೆ ಗಾಳಿ ಹೋಗಿ ಏನ ತಲ್ಯಾಗ ಏನೇವ ಅದು ರಕ್ತ ಗಟ್ಟಿ ಆಗ್ಬಿಡ್ತೈತಂತ. ಆ ಅದಕ್ಕೆ ಏನಾರ ಹುಚ್ಚಿಗೆ ಚಿಡಿತೇನ ಯವ್ವ? ಯವ್ವ ಬಂಗಾರಕ್ಕ, ನಿನಗೆ ಏನಾರ ಹುಚ್ಚಿಡೀತು ನಮಗಂತೂ ಬದುಕು ಆಸೆನೇ ಇಲ್ಲವ ಯವ್ವ, ನೀನ್ ನೋಡೋದಾಗುದಿಲ್ಲ. ಯವ್ವ ಬಂಗಾರಕ್ಕ, ಹಿಂಗ ಆಗ್ಬಾರ್ದಾಗಿತ್ತವ ಯವ್ವ, ನಿನಗ ಹಿಂಗ ಆಗ್ಬಾರ್ದಾಗಿತ್ತು. ಹ್ಞೂ.
ನೋಡಲ್ಲಿ ಎಕ್ಸ್ಟ್ರಾಡಿನರಿ ನಿನ್ನ ಗೆಳತಿ ಬಂದ್ಲು ಹುಚ್ಚಿಡ್ದೈತೇನಂತಂದು ಮಾತಾಡ್ಸಕ್ಕಿನ್ ಏನು ಹೇಳ್ತಿ ನೋಡು.
ಅಯ್ಯ ಆಶಿ, ನೀ ಬಂದಿದ್ದ ನೋಡಿಲ್ಲ ಯವ್ವ, ನನಗೆ ಯಾಕೆ ಚಿಡಿತೈತೆ ಯವ್ವ? ಒಬ್ಬಕ್ಕೆ ಒಬ್ಬಕ್ಕೆ ಮಾತಾಡೋದಂದ್ರ ನನ್ನ ಮಗಗ ಬಿಡುಗಡೆ ಆತು, ಎಲ್ಲ ಆತು, ಇನ್ನೇನು ಇನ್ನೊಂದು ದಿವಸ ಲಗ್ನಲ್ಲ ಆದ ಸಂತೋಷದಾಗ ಮಾತಾಡ್ಕೊಂತ ಬರಾಕತ್ತಿದ್ದೆ ಯವ್ವ, ಅಷ್ಟ ಬಿಟ್ರೆ ಏನೂ ಇಲ್ಲ. ನನಗೆ ಯಾಕೆ ಚಿಡಿತೈತೆ ಮಾನ್ಗೇಡಿ? ನಿನಗೇನು ನನ್ಗೂ ಚಿಡಿತಂದ್ರ ನಿನಗೆ ಇದಾಗುತ್ತಾ? ಊಟ ಬಿಡ್ತೀಯಾ? ಅಯ್ಯ ನೀನು ಬದುಕು ಆಸೆನೇ ಹೋಗುತ್ತಾ ನೋಡು. ನೀ ಚಿಡಿದೈತೆ ಅಂತೇಳಿ ಏನಾರು ತಗೊಂಡ್ ಸಾಯಿ ನೋಡೋಣ. ಹಾ, ಅಯ್ಯ ಬಂಗಾರಕ್ಕ, ಹಂಗ ಅಲ್ಲದು, ಸಾಯ್ತಾನ ನಾನು ಸತ್ತ ಬಿಡ್ತೇವನು. ಆದ್ರ ಮನ್ಸಿಗೆ ಭಾಳ ಬ್ಯಾಸರ ಆಗತ್ತಾವ, ಹುಚ್ಚಿಡಿತಲ್ಲ ಯವ್ವ. ಹಿಂಗಿದ್ದೇಕಿನ ಹಂಗ ನೋಡಾಕ ಏ ಹೆಂಗ ಆಗತ್ತ ಹೇಳಿ ನೋಡು ನಮ್ಮ ಮನ್ಸಿಗೆ. ಹಂಗ ಅದಕ್ಕನ್ನೇ ಯವ್ವ, ಯಾವ ತಪ್ಪು ತಿಳ್ಕೊಬೇಡ ಯವ್ವ ಬಂಗಾರಕ್ಕ. ಹಾ, ಗೌಡ್ರು ಎಲ್ಲಿ ಹೋಗ್ಯಾರ? ಇಬ್ರು ಕೂಡ ಹೋಗಿದ್ದಿಲ್ಲ ನೀವು ಹೊಲಕ್ಕ?
ಆಶಾಕರ, ನಿಮ್ಮ ಗೆಳತಿನ ಒಬ್ಬಕಿನ ಕಳ್ಸಂಗಿಲ್ರಿ. ಅಲ್ಲಿ ಕೆಲಸ ಇತ್ತು, ಕೆಲಸದವ್ರು ಏನೋ ಕೆಲಸ ಮಾಡಂಗಿಲ್ಲ, ತಂಡ ಹಿಡ್ದೈತೆ ಅಂತೇಳಿ ಒಂದು ಬಿಡಿ ಹಸ್ಕೊಂಡು ಕುಂತು ಬಿಡ್ತಾರೆ, ಏನೇನೋ ಮಾಡಂಗಿಲ್ಲ. ಹಂಗಾಗಿ ನಾವು ಹೋಗಿದ್ದು, ನಾನು ಒಬ್ಬನೇ ಹೋಗ್ತೀನಿ ಅಂದೆ. ಏ ನಾನು ಬರ್ತೀನಿ ನಾನು ಬರ್ತೀನಿ ಅಂತಂದು ಬಂದ್ಲು. ಈಗ ತಂಡ ಹಿಡ್ದೈತೆ ಅಂತೇಳಿ ಓಡ್ಕೊತ ಹೊಂಟಿದ್ಲು. ಅದಕ್ಕೆ ನಾನು ಎಲ್ಲ ಮುಗಿತಾ ನಿಮ್ಮ ಮೆಲ್ಕ ಹೋಗ್ತಿರೋ ನಾ ಬರ್ತೀನಿ ಅಂತಂದೆ. ಈಗ ಬರತ್ತೀನಿ. ನೀವೇನು ಮುಂಜಾನೆ ಮುಂಜಾನೆ ಈ ಕಡೆ ಹೊಂಟ್ರಿ ಅಲ್ಲ, ಯಾಕೆ ಏನಾತ್ರಿ? ಮಲ್ಲೇಶ ಅದಾನ ಇಲ್ರಿ ಮನ್ಯಾಗ? ಆ ಬ ಬ ಬ ಬ ನನ್ನ ಬಂಗಾರಿ ಗೌಡ, ಬಾರಿ ಇದಿ ನೀನು. ಹಾಂ, ಹೆಣ್ಮಕ್ಳನ್ನ ಹಿಂಗೆ ಕೈಯಾಗ ಕಣ್ಣ ಒಪ್ಪರಿ ಮಾಡಿ ಮಾಡಿ ನೋಡ್ತಿರ್ತಿ, ನಾನೇನು ನೋಡಿಲ್ಲ ಅಂತ ತಿಳ್ಕೊಂಡು ಏನು? ಭಾರಿ ಅದಿ ಗೌಡನಿ. ಆದರೂ ನನ್ನ ಬಂಗಾರಿನ ಚಂದ ನೋಡ್ಕೊಂತೀಯಲ್ಲ, ಅದ ಒಂದು ಖುಷಿ. ಆಶಿ ಆಶಿ,
ಅಯ್ಯ, ಮಲ್ಲೇಶ ಅಣ್ಣಂದು ದನಿ ಕೇಳ್ದಂಗ ಆಕತೈತಿಲ್ಲ ಅಲ್ಲಿ, ಯಾಕ ಅಂತ ಬರೀ ಆಸೆ ಆಸೆ ಅಂತ ಕರೆಯಕತ್ತಾರ ನೋಡು.
ಏಯ್ ಆಶಿ, ಅಲ್ಲೆಲ್ಲ ಕೆಲಸ ಬಿಟ್ಟು ಇಟ್ಟು ದೂರ ಬಂದು ಇವ್ರ ಜೊತೆ ಮಾತಾಡ್ಕೊತ ನಿಂತಿಯಲ್ಲ ಮುಂಜಾನೆ ಮುಂಜಾನೆ ಬಂಗಾರಕ್ಕನ ಜೊತೆ. ಏನು ತೆಲಿಗಿಲಿ ಸುದ್ದೈತೆ ಇಲ್ಲ ನಿನಗೆ? ಹಾಂ, ತೆಲಿಗಿಲಿ ಕೆಟ್ಟದ. ನಾನು ನೀನು ಹುಡುಕೋತ ಹುಡುಕೋತ ಬರೋಕ ದಿನಾಲು ನೀನು ಹುಡುಕೋದಾಗತ್ತಲ್ಲ ಮುಂಜಾನೆ ಮುಂಜಾನೆ. ಒಟ್ಟು ಈಕಿಗೆ ತಿರುಗುದು ಬೇಕು ನೋಡ್ರಿ ಗೌಡ್ರ, ಒಟ್ಟು ತಿರುಗುದ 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 ಮುಂಜಾನೆ ಮುಂಜಾನೆ ತಿರುಗಾಕತ್ತಿ ಬಿಡ್ತಾಳ. ಅಲ್ಲಿ ಹಾಲಿಟ್ಟು ಬಂದಾಳ, ಉಟ್ಟು ಉಕ್ಕಿ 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 ಹರಿದು. ಮೊದ್ಲ ನಮಗೆ ಗ್ಯಾಸ್ ತುಂಬಕ ಆಗೋದಿಲ್ಲ, ಒಲಿ ಮ್ಯಾಗ ಮಾಡಂದ್ರೆ ನಾ ಗ್ಯಾಸಿನ ಮ್ಯಾಗ ಮಾಡ್ತೀನಿ ಅಂತಾಳ. ಆ ಹಾಲು ಎಲ್ಲ ಉಕ್ಕಿ ಹರಿದು ಅದು ಬೋಗಣಿ ಕರ್ರಗಾಗಿ ವಾಸನೆ ಬಂದು ನಮ್ಮ ಹುಡುಗ ನನಗೆ ಹಾಲು ಬೇಕ್ರೇ ಅಂತ ಕುಂತಾನ. ಈಗ ಯಾಕೆ ಇಟ್ಟು ದೂರ ಬಂದಾಳ ನನಗೆ ಅದು ಗೊತ್ತಾಗತ್ತಿಲ್ಲ. ಎದಕ್ಕೆ ಬಂದು ಇಟ್ಟು ದೂರ? ಹಾಂ
ಆ ಒಬ್ಬ ನಾನು ನೋಡಕ್ ಬಂದಿದ್ನಿ ಇಲ್ಲಿಗೆ. ಆ ಅದಕ್ಕೆ ಬಂದೆ, ಹೇಳಾರ ಕೇಳಾರ ನೆನಪಾತ, ಹಾಲು ಇಟ್ಟಿದ್ನಲ್ಲ ನೆನಪಾತು, ಹಂಗ ಓಡ್ಕೋತ ಓಡ್ಕೋತ ಬಂದೆ. ಈಗ ಸಮಾಧಾನ ಆತಿಲ್ಲ, ಹೇಳಿದ್ನಲ್ಲ ಎದಕ್ ಬಂದಿನಿ ಅನ್ನೋದು.
ನೋಡ್ರಿ ಗೌಡ್ರ, ಹಾಂ ನನಗೆ ಎಷ್ಟು ಸಿಟ್ಟು ಬರ್ಸ್ತಾಳ ಅನ್ನೋದು ನೋಡ್ರಿ ಬಂಗಾರಕ್ಕರ, ನೋಡ್ರಿ ಹೆಂಗೆ ಮಾತಾಡ್ತಾಳೆ. ನಾನು ಏನಾರು ಕೇಳಿದ್ರೆ ಏನಾರು ಹೇಳ್ತಾಳೆ. ಒಟ್ಟ ಹಿಂಬ್ರಿಕಿ ಮುಂಬ್ರಿಕಿ ರೀ ಈಗಿನ ಕಟ್ಕೊಂಡು ನನಗೆ ಸಾಕು ಸಾಕದಂಗೆ ಆಗೈತಿ. ಎಂಥ ಮುಹೂರ್ತದಾಗ ತಾಳಿ ಕಟ್ಟಿದ್ನೋ, ಎಂಥ ಕಿರ ಸಿಕ್ಕಳು, ಯಾ ತಪಸ್ಸು ಕುಂತಿದ್ನೋ ಈಕಿನ ಸಂಬಂಧ, ನನಗಂತೂ ಸಾಕು ಸಾಕದಂಗೆ ಆಗೈತಿ. ಎದಕ್ಕೆ ಬಂದಿ ಅಂದ್ರೆ ಇಂಥ ಉಲ್ಟ ಉಲ್ಟಾ ಪಲ್ಟಾ ಹೇಳ್ತಾಳೆ ನೋಡ್ರಿ.
ಅಯ್ಯ ಸಿ ಪಾಪ ಮಲ್ಲೇಶ ಅಣ್ಣ ಎಲ್ಲಿ ಹೊಂಟಿ ಅಂತ ಕೇಳ್ತಪ್ಪ ಅಲ್ಲೇ, ಅಲ್ಲಿ ಹಾಲಿಟ್ಟು ಬಂದದ್ದು ಚಲೋ ಅನ್ಸುತ್ತ ನಿನಗೆ? ಹಾ, ಎಲ್ಲಿ ಹೊಂಟಿದ್ದಿ ಕಡಿ ಅಂತ ಪರಿ ಓಡ್ಕೋತ? ಯವ್ವ ಏನಿಲ್ಲ ಯವ್ವ, ಶಾಂತಿ ಹೊಲದಾಗ ಆ ಕಡೆ ಟೊಮಾಟಿ ಹಣ್ಣು ಹಾಕ್ಯಾರ, ಇಟ್ಟತ್ನಾಗ ಯಾರು ಇರಂಗಿಲ್ಲ, ಅದಕ್ಕೆ ಪಟಕ್ ನಂಗೆ ನೆನಪಾತು, ಓಡ್ಕೋತ ಹೋಗಿ ಒಂದಿವ್ಸ ಟೊಮೆಟೊನ ಹರ್ಕೊಂಡು ಬಂದ್ರಾತಂತಂದು ಮೆಲ್ಲ ಸಣ್ಣಗೆ ಇಟ್ಟು ಬಂದಿನಿ ಯವ್ವ ಹಾಲು. ಬಂದೆ ಹೇಳಿ ಬಂದಿನಿ, ಇವ್ ಕಿವಿ ಕೇಳಿಲ್ಲ. ಹಾ, ಹಾಲು ಇಟ್ಟಿನಿ ನೋಡಪ್ಪ ಅಂತ ಹೇಳಿ ಬಂದಿನಿ, ಕೇಳಾರ್ದ ಹಿಂಗ್ ಬಂದ ನೋಡು, ಏನ್ ಮಾಡ್ಬೇಕು ಈಗ ನೋಡು. ಟೊಮೆಟೊ ಹಣ್ಣು ಹರ್ಕೊಳ್ಳೋದಾಗ್ಲಿಲ್ಲ ಏನಾಗ್ಲಿಲ್ಲ, ನಿಮ್ಗೆ ಹೇಳ್ಬಿಟ್ಟೆ, ಇನ್ನೇನಾಗುತ್ತೆ? ಯಾರಿಗೆ ಹೇಳಾರಂಗೆ ಹರ್ಕೊಂಡ್ ಬರ್ಬೇಕಂತ ನಂದಿತ್ತು. ಈಗ ಎಲ್ಲರಿಗೂ ಹೇಳಿದ್ನಲ್ಲ, ಇನ್ ಹೋಗಿ ನೀವೇನು ಬಿಡ್ತೀರೇನು? ಯಾರು ಹರ್ಕೊಂಡ್ರು ನನ್ನ ಮೇಲೆ ಬರುತ್ತಾ, ನಾನೇ ಹರ್ಕೊಳಂಗಿಲ್ಲವ. ಮತ್ತೆ ಹೇಳಕ್ ಹೋಗ್ಬೇಡ್ರಿ ಯಾರ ಮುಂದೆ. ಗೌಡ್ರ ಬಂಗಾರಕ್ಕ, ಮತ್ ನೋಡುವ ಯವ್ವ, ಕೈ ಮುಗಿತೀನಿ, ನಾ ಹರ್ಕೊಂಡಿಲ್ಲ, ಹೊಳ್ಳಿ ಹಿಂಗ ಹೋಗ್ತೀನಿ ಮನೆಗೆ.
ಒಂದು ಐವತ್ತು ರೂಪಾಯಿ ಕೊಟ್ರೆ ಎಷ್ಟು ಟಮಾಟಿ ಹಣ್ಣು ತಿಂದಿ ನೀನು? ಹಾಂ, ಅಲ್ಲಿ ಈಗ ನೋಡು, ಅಲ್ಲಿ ಐವತ್ತು ರೂಪಾಯಿ ಹಾಲು ಹೋತಾ, ನೀ ಇಲ್ಲ ಐವತ್ತು ರೂಪಾಯಿ ಶಾಣೆತನ ಮಾಡಕ್ಲೇನಿ, ನಡಿ ಮನೆಗೆ. ಇಂಥದ ಮಾಡಕ್ಕೆ ಹೊಕ್ಕಳ. ಒಟ್ಟ ಕೆಲಸ ಇಲ್ಲಲ್ಲ, ಕೆಲಸ ಇಲ್ಲಾರ್ದವ ಯಾವ ಬ ಬಡಿಗೆನ ಮುಕ್ಳು ಕೆತ್ತಿದ್ನಂತ ಕುಂತ್ಕೊಂಡು ಹಂಗಾತಿದು. ಏಯ್ ನಡಿಯ ಮಾನ್ಗಡಿ, ನಡಿ ಮನೆಗೆ ಹೋಗೋಣ.
ಹಾ, ಈಗ ಅಲ್ಲಿ ಬಂಗಾರಕ್ಕ ಗೌಡ್ರು ನಿಂತಾರಂತಂದು ಹೆಂಗೆಂಗೆ ಮಾತಾಡಕತ್ತೀಯ ನಿನಗೆ? ಹಾ ಹಾ ನಡಿ ಅಲ್ಲಿ ಮನೆಗೆ ಐತಿ. ಅವಾಗ ನಿನ್ನ ವಾಲಗ ಏನ್ ಮಾಡ್ತೀನಿ ಅನ್ನೋದು ನಿನಗೆ ಗೊತ್ತಾಗತ್ತಾ. ನಡಿ ಈಗ. ಏನೇನೇನ ಮಾತಾಡ್ತೀಯಾ ಇಲ್ಲಿ ನಿಂತು ನನಗ ಅವಮಾನ ಮಾಡಕತ್ತೀಯಾ? ಹಾ ಆಸಿ ನಮ್ಮ ಹೊಲ್ದಾಗ ಟೊಮೆಟೊ ಹಣ್ಣು ಹರಕ್ ಬಂದಾಳ, ಸುಳ್ಳು ಹೇಳಕತ್ತಾಳ. ಶಾಂತಿ ಹೊಲ್ದಾಗ ಆ ಕಡೆ ಎಲ್ಲಿ ಹಾಕ್ಯಾಳಕಿ ಟೊಮೆಟೊ ಹಣ್ಣನ್ನ ಹಾಕಿಲ್ಲ ಅವರು. ನನಗೆಲ್ಲ ಗೊತ್ತೈತಿ, ಇನ್ನ ಹೇಳಿದ್ರಿ ನೀವು ಬೈತಾಳ ಬಾ ಅಂತ ಹಂಗೆ ಹೇಳಕತ್ತಾಳ. ನಡಿ ಹೋಗುನ್, ಹೊತ್ತಾಗತ್, ನಾವು ಹೋಗಿ ಒಂದಿಟ್ಟು ಚಾಪ ಮಾಡ್ಕೊಂಡು ಕುಡಿನಂತ. ಗೋಪಿ, ಯಾಕೆ ನೀನು ರಿಜಿಸ್ಟರ್ ಮದುವೆ ಮಾಡ್ಕೊಳೋಣ ಅಂತಂದಿ? ಹಾ, ನೀ ಎಲ್ಲೋ ದೊಡ್ಡದೊಂದು ಪ್ಯಾಲೇಸ್ ಒಳಗೆ ಲಗ್ನ ಮಾಡ್ಕೋತೀಯನ ಅಂತ ಅನ್ನೋದಿತ್ತು. ಎಷ್ಟು ಕನಸು ಕಂಡಿದ್ನ್ಯಾ. ನೀ ನೋಡಿದ್ರೆ ರಿಜಿಸ್ಟರ್ ಲಗ್ನ ಮಾಡ್ಕೊಂಡು ಕೇಸಿಂದ ಈ ಕಡೆ ಕರ್ಕೊಂಡು ಬಂದ್ಬಿಟ್ಟಿ. ನಿನ್ನೆ ಅಲ್ಲೇ ದೋಸ್ತರ ಮನ್ಯಾಗ ಇರೋಣ ಅಂತ ಅಲ್ಲಿದ್ದಿ. ಯಾಕೆ ಹಿಂಗೆ ಮಾಡಿದಿ? ಕಡಿಕು ದೊಡ್ಡದೊಂದು ರೂಮರ ನೋಡಿ ಇಬ್ರು ಚಂದಾಗ ಅಲ್ಲೇ ಇರ್ತಿದ್ದೇವ. ಹಾ, ನಿಮ್ಮ ಮನೆಗೆ ಕರ್ಕೊಂಡು ಹೋಗು. ನಿಮ್ಮ ಮನೆ ಎಷ್ಟು ದೊಡ್ಡದು, ಎಷ್ಟು ಚಂದ ಐತಿ, ಇಲ್ಲಿಗೆ ಯಾಕೆ ಕರ್ಕೊಂಡ್ ಬಂದಿ? ಹಾ,
ಸ್ವಲ್ಪ ವಿಚಾರ ಮಾಡ್ಚಿನ. ಹಾಂ, ಈಗ ನಮ್ಮಪ್ಪ ಎಂಥ ಒಳ್ಳೆ ಒಳ್ಳೆ ದೊಡ್ಡ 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 ವ್ಯಕ್ತಿಗಳ ಜೊತೆ ಓಡಾಡ್ತಾನೆ. ಅಂಥದ್ರ ನಿಂದು ಡಿವರ್ಸ್ ಆಗೈತಿ, ಡಿವರ್ಸ್ ಆದಕ್ಕಿನ್ನ ಸಸಿ ಮಾಡ್ಕೊಂಡಿಯಲ್ಲೋ, ಅಂಥ ಪರಿ ಏನಿತ್ತು ಅಂತಂದು ಕೇಳ್ತಾರ ನಮ್ಮ ಅಪ್ಪಗೆ. ಹಾಂ, ಇನ್ನ ನಮ್ಮ ಅಪ್ಪಗೆ ಏನೂ ಗೊತ್ತಿಲ್ಲ, ಮನ್ಯಾಗ ಏನೂ ಗೊತ್ತಿಲ್ಲ. ನಮ್ಮ ಮನ್ಯಾಗ ನಮ್ಮ ತಂಗಿ ಅದಾಳ, ನಮ್ಮ ಅಪ್ಪನ ತಂಗಿ ಒಬ್ಬಾಕಿ ಮನ್ಯಾಗ ಅದಾಳ. ನಮ್ಮವ್ವ ಸಿಟ್ಟಿಗೆ ಎದ್ದು ಬಿಡ್ತಾರ, ಭಯಂಕರ ದೊಡ್ಡ ಶ್ರೀಮಂತರ ಹುಡುಗಿ ತೆಗಿಬೇಕಂತ ಮಾಡಿದ್ದೀವಿ, ನೀ ಯಾಕೆ ಇಂತಕಿನ್ ಮಾಡ್ಕೊಂತ ಹೊಡೆದು ಓಡಿಸ್ಬಿಡ್ತಾರ ಹಿಂದಾಗಡೆ, ಏನೂ ಕೊಡಂಗಿಲ್ಲ. ಅದ್ರ ಸಂಬಂಧ ನನ್ನ ಪ್ಲ್ಯಾನ್ ನಿನಗೆ ಗೊತ್ತಾಗಂಗಿಲ್ಲ. ಇಲ್ಲೇ ಒಂದು ಎಂಟು ದಿನ ಇರುನಂತ, ಇಲ್ಲಿಂದನ ಡ್ಯೂಟಿಗೆ ಹೋಗು, ನಾನು ಬರ್ತೀನಿ, ನೀನೇನು ಹೋಗೋದು ಬೇಡ, ನಾನು ಹೋಗ್ತೀನಿ ಆಯ್ತಾ. ಹಾಂ, ಇಲ್ಲೇ ಒಂದು ಎಂಟು ದಿನ ಇದ್ದು ಆಮೇಲೆ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ. ಹಾಂ, ಇಷ್ಟು ಅರ್ಥ ಮಾಡ್ಕೋ ಚಿನ್ನ, ಆಮೇಲೆ ಏನೂ ಮಾಡೋಕ್ಕಾಗಂಗಿಲ್ಲ. ಎಂಟು ದಿನ ನಾ ಇಬ್ಬರು ಇಲ್ಲೇ ಜೀವನ ನಡೆಸಿಬಿಟ್ಟಿರ್ತೀವಲ್ಲ, ಏನೂ ಮಾಡೋಕ್ಕಾಗಲ್ಲ. ಅದ್ರ ಸಂಬಂಧ ಹೇಳೋದು.
ಹೌದಾ? ಎಂಟು ದಿನ ಆದ್ಮೇಲೆ ಕರ್ಕೊಂಡಕ್ಕೆ ಸೋ ಸ್ವೀಟ್ ಯಾ, ಭಾಳ ಖುಷಿ ಆತು. ಮತ್ತು ಇನ್ನೂ ಒಂದು, ನಿಮ್ಮ ಅತ್ತಿ ಹೊಕ್ಕಳಿಲ್ಲ ಊರಿಗೆ, ನಿಮ್ಮ ಅಪ್ಪನ ತಂಗಿ ಏನು ಇಲ್ಲೇ ಇರ್ತಾಳೆ ನಿಮ್ಮ ಮನ್ಯಾಗನ?
ಹಾಂ, ನಮ್ಮ ಅತ್ತೆಯ ನಮ್ಮ ಅತ್ತಿ ಇರ್ತಾಳ ಹೊಕ್ಕಳ, ಅದ್ರ ಬಗ್ಗೆ ನೀನು ತಲೆ ಕೆಡ್ಸ್ಕೊಬೇಡ. ನಮ್ಮವ್ವ ಭಾಳ ಚಲೋ ಅದಾಳ, ನಮ್ಮ ತಂಗಿನೂ ಭಾಳ ಚಲೋ ಅದಾಳ, ಚಂದಾಗಿ ನೋಡ್ಕೊಂಡು ಹೋಕ್ಕಾರ. ನಮ್ಮ ಅಪ್ಪಗೂ ಒಂದು ಸ್ವಲ್ಪ ಹಂಗ ಹಿಂಗ ಅಂತಾನ, ನಾ ಎಲ್ಲ ಮ್ಯಾನೇಜ್ ಮಾಡ್ತೀನಿ ಅಂತ. ಏನು ಎರಡು ದಿನ ಬರಂಗಿಲ್ಲ ನಾನು ಡ್ಯೂಟಿಗೆ ಅಂತ ಹೇಳೀನಿ. ನಾ ಇಬ್ಬರು ಖುಷಿ ಖುಷಿಯಾಗಿ ಇರೋಣಂತ. ಏನು ಹನಿಮೂನ್ಗೆ ಟಿಕೆಟ್ ಬುಕ್ ಮಾಡ್ತೀನಿ, ಮನೆಗೆ ಹೋದ್ಮೇಲೆ ಎಲ್ಲರಿಗೂ ಹೇಳಿ ಆಮೇಲೆ ಟಿಬಿ ಏನು ಟಿಕೆಟ್ ಬುಕ್ ಮಾಡಿ ಹಾಂಗ್ಕಾಂಗಕ್ಕೆ ಹೋಗಿ ಬರೋಣಂತ. ಏನು ಖುಷಿಯಾ? ಹಾಂ, ಈಗ ಮಾತ್ರ ನಾ ಇಬ್ಬರು ಒಳ್ಳೆ ಹಾಲು ಜೇನಿನ ಥರ ಇಬ್ಬರು ಎರಡು ದಿನ ಫುಲ್ ಖುಷಿಯಾಗಿರೋಣ. ಹೆಂಗ ನಿಮ್ಮ ಅಮ್ಮಗೆ ಹೇಳಿ, ನಿಮ್ಮ ಚಿಗವನು ಊರಿಗೆ ಹೋಗ್ಯಾಳ, ಇನ್ನೇನೈತಿ ನಾವ ಇಬ್ರು. ಹಾಂ.
ಎಲ್ಲ ವೀಕ್ಷಕರಿಗೂ ನನ್ನ ನಮಸ್ಕಾರ ರೀ. ಇದರ ಮುಂದಿನ ಭಾಗ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿರಿ. ಪೂರ ವಿಡಿಯೋ ನೋಡಿ ಒಂದು ಲೈಕ್ ಕೊಡ್ರಿ. ನಮಸ್ಕಾರ ರೀ.